team ಇಂಡಿಯಾದ ಮಾಜಿ ನಾಯಕ ಹಾಗೂ ಮಾಜಿ coach Rahul dravid ಅವರಿಗೆ ದೇಶದ ಅತ್ಯುನ್ನತ ಗೌರವ ಭಾರತ ರತ್ನ ಸಿಗಬೇಕು ಅಂತ cricket ದಿಗ್ಗಜ Sunil Gavaskar ತಾಕೀತು ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ರಾಹುಲ್ ದ್ರಾವಿಡ್ ಅವರಿಗೆ ಭಾರತ ರತ್ನ ಕೊಡಬೇಕು ಅಂತ ತಮ್ಮೊಟ್ಟಿಗೆ ಸರ್ಕಾರದ ಎದುರು ಒಟ್ಟಾಗಿ ಬೇಡಿಕೆ ಇಡುವಂತೆ ಫ್ಯಾನ್ಸ್ಗೆ ಕರೆ ಕೊಟ್ಟಿದ್ದಾರೆ ಗವಸ್ಕರ್. ವೆಸ್ಟ್ ಇಂಡೀಸ್ ಮತ್ತು ಅಮೆರಿಕದ ಜಂಟಿ ಆತಿಥ್ಯದಲ್ಲಿ ನಡೆದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಐಸಿಸಿ ಟಿ ಟ್ವೆಂಟಿ ವಿಶ್ವಕಪ್ ಟೂರ್ನಿಯಲ್ಲಿ team India ಚಾಂಪಿಯನ್ಸ್ ಪಟ್ಟ ಅಲಂಕರಿಸಿತು. ಜೂನ್ ಇಪ್ಪತ್ತೊಂಬತ್ತರಂದು ಬಾರ್ಬಡೋಸ್ನಲ್ಲಿ ನಡೆದ ಫೈನಲ್ ಪಂದ್ಯದಲ್ಲಿ ಅಪಾಯಕಾರಿ ದಕ್ಷಿಣ ಆಫ್ರಿಕಾ ಎದುರು ಏಳು ರನ್ಗಳ ರೋಚಕ ಜಯವನ್ನ ರೋಹಿತ್ ಶರ್ಮಾ ಬಳಗ ದಾಖಲಿಸಿ ಟ್ರೋಫಿಯನ್ನ ಎತ್ತಿ ಹಿಡಿಯಿತು. ಇನ್ನು ಐಸಿಸಿ ಟಿ ಟ್ವೆಂಟಿ cricket ವಿಶ್ವಕಪ್ ಅಂತ್ಯದೊಂದಿಗೆ team ಇಂಡಿಯಾದ ಮುಖ್ಯ ಕೋಚ್ ಹುದ್ದೆಯಲ್ಲಿ ರಾಹುಲ್ ದ್ರಾವಿಡ್ ಅವರ ಅಧಿಕಾರ ಅವಧಿ ಕೂಡ ಅಂತ್ಯಗೊಂಡಿದೆ. team India ಮತ್ತೆ ವಿಶ್ವ ಚಾಂಪಿಯನ್ಸ್ ಆಗುವಂತೆ ಮಾಡಿದ Rahul dravid bharat ratna ಗೌರವಕ್ಕೆ ಅರ್ಹರು ಎಂದು ಗವಸ್ಕರ್ ಅಭಿಪ್ರಾಯವನ್ನು ಪಟ್ಟಿದ್ದಾರೆ. ಮಾಜಿ ಕ್ರಿಕೆಟಿಗ ಮಾಸ್ಟರ್ ಬ್ಲಾಸ್ಟರ್ ಸಚಿನ್ ತೆಂಡೂಲ್ಕರ್ ಪ್ರತಿಷ್ಠಿತ ಭಾರತ ರತ್ನ ಗೌರವ ಪಡೆದ ಏಕಮಾತ್ರ ಕ್ರಿಕೆಟಿಗ ಆಗಿದ್ದಾರೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅವರಿಗೆ ಈ ಗೌರವ ಸಿಕ್ಕಿತ್ತು. ಇನ್ನು team India ಪರ ದೀರ್ಘಕಾಲ ಸೇವೆ ಸಲ್ಲಿಸಿರುವಂತಹ ರಾಹುಲ್ ದ್ರಾವಿಡ್ ಅನೇಕ ದಾಖಲೆಗಳನ್ನು ಬರೆದಿದ್ದಾರೆ. ನಿವೃತ್ತಿ ಬಳಿಕ team ಇಂಡಿಯಾಗೆ ಭವಿಷ್ಯದ ಸ್ಟಾರ್ ಆಟಗಾರರನ್ನು ಬೆಳೆಸುವ ಕೆಲಸವನ್ನು ಕೂಡ ರಾಹುಲ್ ದ್ರಾವಿಡ್ ಅವರು ಅಚ್ಚುಕಟ್ಟಾಗಿ ನಿಭಾಯಿಸಿದ್ದಾರೆ. ಅಷ್ಟೇ ಅಲ್ಲದೆ ತಮ್ಮ ಕೋಚಿಂಗ್ ಮೂಲಕ ಭಾರತಕ್ಕೆ ಅಂಡರ್ ನೈನ್ಟೀನ್ ವಿಶ್ವಕಪ್ ಮತ್ತು ಹಿರಿಯರ ಟಿ ಟ್ವೆಂಟಿ ವಿಶ್ವಕಪ್ ಅನ್ನು ಗೆದ್ದುಕೊಟ್ಟಿದ್ದಾರೆ. ರಾಷ್ಟ್ರೀಯ ಅಕಾಡೆಮಿ ಅಂದರೆ ಎನ್ ಸಿ ಎಯ ಮುಖ್ಯಸ್ಥರಾಗಿ ಭಾರತೀಯ cricket ನ ಭವಿಷ್ಯವನ್ನ ಬಲ ಮಾಡಿದ್ದಾರೆ ರಾಹುಲ್ ದ್ರಾವಿಡ್ ಅವರು. ಭಾರತ ಸರ್ಕಾರ ರಾಹುಲ್ ದ್ರಾವಿಡ್ ಅವರಿಗೆ ಪ್ರತಿಷ್ಠಿತ ಭಾರತ ರತ್ನ ಪ್ರಶಸ್ತಿ ನೀಡಿ ಗೌರವಿಸಿದರೆ ಅದು ಅತ್ಯಂತ ಸೂಕ್ತವಾಗುತ್ತದೆ ಎಂದು ಮಿಡ್ ಡೇ ಪತ್ರಿಕೆಗೆ ಬರೆದಿರುವಂತಹ ತಮ್ಮ ಲೇಖನದಲ್ಲಿ Sunil Gavaskar ಅವರು ಹೇಳಿದ್ದಾರೆ. ಹಿಂದೆಲ್ಲ ಭಾರತ ರತ್ನ ಪ್ರಶಸ್ತಿಯನ್ನು ಸಮಾಜಕ್ಕೆ ಅಭೂತಪೂರ್ವ ಕೊಡುಗೆ ಕೊಟ್ಟಂತಹ ವ್ಯಕ್ತಿಗಳಿಗೆ ನೀಡಲಾಗ್ತಾ ಇತ್ತು. ಆದರೆ ಅವರ ಪ್ರಭಾವ ಆಯಾಯ ಪ್ರಾಂತ್ಯಕ್ಕೆ ಹಾಗೂ ಅವರ ಪಕ್ಷಕ್ಕೆ ಸೀಮಿತವಾಗುತ್ತಿತ್ತು. ಆದರೆ ರಾಹುಲ್ ದ್ರಾವಿಡ್ ಅವರ ಕೊಡುಗೆ ಇಡೀ ರಾಷ್ಟ್ರವೇ ಸಂತೋಷ ಪಡುವಂತಹದ್ದು. ಹೀಗಾಗಿ ಅವರಿಗೆ ಭಾರತ ರತ್ನ ಪ್ರಶಸ್ತಿಯನ್ನು ಕೊಡಬೇಕು, ಅದಕ್ಕೆ ಅವರು ಅರ್ಹರು ಅಂತ ಹೇಳಿ ಗವಸ್ಕರ್ ವಿವರಿಸಿದ್ದಾರೆ. ಭಾರತ ಮಾತೆ ಕಂಡ ಈ ಹೆಮ್ಮೆಯ ಪುತ್ರನಿಗೆ ಭಾರತ ರತ್ನ ಕೊಡುವಂತೆ ಸರ್ಕಾರದ ಮನವೊಲಿಸಲು ನೀವೆಲ್ಲ ನನ್ನೊಂದಿಗೆ ಧ್ವನಿಗೂಡಿಸಿ. ಭಾರತ ರತ್ನ ರಾಹುಲ್ ಶರತ್ ದ್ರಾವಿಡ್ ಎಂದು ಹೇಳಲು ಎಷ್ಟು ಇಂಪಾಗಿದೆ ಎಂದು ಗವಸ್ಕರ್ ತಮ್ಮ ಲೇಖನದಲ್ಲಿ ಬರೆದಿದ್ದಾರೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಕಾಮೆಂಟ್ ಮಾಡಿ. ಕನ್ನಡಿಗ ರಾಹುಲ್ ದ್ರಾವಿಡ್ ಅವರಿಗೆ ಭಾರತ ರತ್ನ ಸಿಗಲಿ ಅಂತ ನಾವು ಕೂಡ ಆಶಿಸೋಣ, ನಾವು ಕೂಡ ಧ್ವನಿಯನ್ನು ಗೂಡಿಸೋಣ.